ನೋಡ್ ಹೆಂಗ್ ಹೋಗ್ ನಿಂತಾನ. ಬೆಳತಂಕ ಮಾಡಂಗ್ ಮಾಡಿ ಜಗಳ ಮತ್ ಬ್ಯಾರೆ ಮದಿವಿ ಆಕಾನ. ಅಂತದ್ ಏನ್ ಮಾಡಿರ್ಬೇಕ್ ನಾ ಇವಂಗ? ಹಿಂಡ್ ತಗದ್ರ ಪೌಷರ್ ಕಂಡಿಲ್ಲಿ ಇವಂದ್ರಾಗ. ಮದಿವಿ ಆಕಾನಂತ ಮದಿವಿ. ಹೌದು, ಅಂತದ್ ಏನ್ರ ಕಡಿಮೆ ಮಾಡಿರ್ಬೇಕ ಇವಂಗ? ಇವ್ ಬೇಡ್ದಾಗ ಎಲ್ಲಾ ಮಾಡ್ ಮಾಡ್ ಕೊಡ್ತೇನೆ ನೀವು ಬೇಡ್ದಂತದ್. ಆದ್ರೂ ಮತ್ ಒಳ್ ಬ್ಯಾರೆ ಮದಿವಿ ಆಕೇನಂತ ನೀವು. ನೀವ್ ಹಿಂಗ ಬಿಟ್ರ ಬ್ಯಾರೆ ಮದಿವಿ ಆಕ ನೀವು. ಬರ್ಲಿ ಹೊಲದ್ ಮಾಲಕ್, ಹೊಲದ್ ಮಾಲಕನ್ ಮುಂದ ಎಲ್ಲಾ ಹೇಳ್ತಾನ. ಯಾವಾಗ ಬರ್ತಾವ ನೋಡ್ತಾನ ನಾನು.
ಸಂಕ್ರಾಂತಿ ಜಾತ್ರೆಯಾಗ ನಿನಗೆ ತಂದ ಒಂದು ಹೋರಿ ಐತಿ. ಮೊನ್ನೆ ಐತಾರು ದಿವಸ ಆಡ ತಂದ ಎರಡು ಹೊಂತ ಮಾರಿ ಇದು. ಮದುವೆಯಾಗಿ ನಾಲ್ಕು ವರ್ಷ ಆತು. ಬರನ ಬರನ ಸಿಟ್ನ್ಯಾಗ ಎರಡು ಹೆಣ್ಣು ಹಡ್ದಾಳ. ಗಂಡ ಹಡಿ ಅಂದ್ರ ನಾಯಕ್ ಅಂತಾಳ. ನಾನು ತಿಂಡಿ ಮಗನೇ, ತಾಕತ್ತಿಲ್ಲ ಮೈಯಾಗ. ಆದ್ರೂ ಇನ್ನೊಂದು ಮದುವೆ ಆಗವನೇನ? ಯಾಕ ಗಂಡ ಹಡಿಬೇಕೇ ಅದ್ನ? ಸಾಕಾಗಿದ್ಕಿನ್ ಕಾಲಾಗ ನೋಡು, ಯಾಕಡೆ ಮಾರ್ತಿರುತ್ತಾಳ, ಯಾಕಡೆ ಮಾಡ್ತಾಳ ನೋಡ್ರಿ. ಅದು ಅದು ಬಾಂಡೆ ತಿಕ್ಕ ನೋಡ್ರಿ, ನೋಡ್ರಿ ಅವ್ರು ನೋಡ್ರಿ ಪಾಪ ನೋಡ್ರಿ. ಹಾ, ಎಲ್ಲ ಹೆಣ್ಮಕ್ಳು ಹಿಂಗೆ ತಿಕ್ತಾರ ಬಾಂಡೆ. ಆ ಏ ಇದು ಹೆಚ್ಚಿಂದ ಆಯ್ತಪ್ಪ ಹೆಂಡ್ತಿದು. ಏ ಏನಾರ ಗಂಟೆ ಬಿತ್ತು ಮರ ಇದು ನನಗ. ಆಕಿ ಗಂಡ ಹಿಡಿತಾಳಲ್ಲ ಗೊತ್ತಿಲ್ಲ. ನೀ ಮತ್ತೆ ಹೋರಿನೇ ಈಬೇಕು. ನೀ ಏನಾರ ಹೆಣ್ಣು ಈದಿ ಸಂಕ್ರಮಣಕ್ಕೆ ಬಂದಿನ ಇಕ್ರೆ ಬಡಿತ.
ಬಂತ್ ನೋಡಿ ವೈ ಸತ್ಯಾನಾಶ ಆಗ್ಲಿ. ಬಂತಂದ್ರ ಹಾಕೊಡಂತದ್ ಮೂರ್ ಕೂಳ್. ಇದಕ್ ಮೂರ್ ಕೂಳ್ ಹಾಕಕ್ ಆಗ್ಯಾನ ಇಲ್ಲಿ ಇದ್ದಂಗ ಆಗ್ಬಿಟ್ಟತ್ ನೋಡು. ಹುಡುಗರು ಒಂದೆಲ್ ಹೋದ್ವು, ಇನ್ನ ತಿಂದಿಲ್ಲ ಉಂಡಿಲ್ಲ.
ಮಮ್ಮಿ ಸಾಲಿಗೆ ಹೋಗಿ ಬರ್ತೀವಿ ನಾವು.
ನಂದ ನಂಗ್ ಸಾಕಾಗೈತ್, ಮೊದಲ್ ಹಂಪ್ ಹರ್ಕೊಂಡ್ ಹೋರತ್ತಾಗ. ಇದರ ಸಣ್ಣದೈತಿ, ಕಣ್ ಇಟ್ರ ಸೇರಂಗಿಲ್ಲ ನೋಡ್ ನನಗ. ಬರೇ ಅಪ್ಪನ ಅಂತದಿ. ಇದನ್ನು ಕರ್ಕೊಂಡ್ ಹೋಗಿ ಬಾಲ್ ಹೊಡ್ಯಾಕ್ ಬಿಡು.
ಆಯ್ತಲ್ಲ ಮಮ್ಮಿ.
ಹೋರೆ.
ಅಲ್ಲಲ್ಲಲ್ಲ ನೋಡು, ನಾ ಮತ್ತೊಂದು ಮದುವೆ ಆಗ್ತೀನಿ ಅಂದ್ರ ಹ್ಯಾಂಗ ಮೋತಿ ಗಂಟೆ ಹಾಕ್ಯಾಳ ನೋಡು. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ ಗಿಲಿ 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 ಗಿಲ್ಲಕ್ಕ ಕಾಲಿಗೆ ಗೆಲ್ಲಕ್ಕ ಪಳ್ಳಕ್ಕ ಗಲ್ಲಕ್ಕ ಗಲ್ಲಕ್ಕ ಗಿಲಿ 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 ಗಿಲ್ಲಕ್ಕ. ನಾ ಮತ್ತೊಂದು ಮದ್ವೆ ಆಗವನೇ, ಒಂದ್ ಗಂಡ ಹಡೆವನೇ, ನಾ ಗಂಡ ಕಡಲ ಅನ್ಸವನೇ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಗಂಡ ಹಡ್ಯಾವಂತೇವ. ಆಕಳ ಮುಂದಿಂದ ಮೊದಲ್ ಹೆಂಡ ತೆಗ್ಯಾದ್ ಕಲಿ. ನೀನ್ ಗಂಡ ಆಮೇಲೆ ಹಡ್ಯಾಕೆ ನೀನ. ಮತ್ ಗಿಲ್ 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 ಗಿಲ್ಲಕ್ಕ ಅಂತ ನಾಕ್ ವರ್ಷ ನೋಡಿಲ್ಲ ನೀನ್ ಕಟ್ಕೊಂಡ ಗಿಲಕ್ಕ ಅನ್ಸೋದ. ಹೋಗ್ ಹಸ್ರು ಏನೋ ಹಾಕೊಂಡ್ ತಿನ್ನಾಗ. ಮತ್ತೊಂದ್ ಹಾಕನಂತ ಮತ್ತೊಂದ್ ಮದ್ವಿ. ನೀನು ಮಸಡಿಗೆ ಯಾವಾಗ ಹೆಣ್ ಕೊಡ್ತಿದ್ದ ಅಣ್ಣ ಅಂತ ಯಾವಾಗ ಬರ್ತಾಳ ನಾನು ನೋಡ್ತೇನೆ. ಹೋಗ್ ಹಸ್ರೇನ ಹಾಕೊಂಡ್ ತಿನ್ನಾಗ.
ಏ ನಾಯಿ ಮಾಡ್ದ ಮಾಡ್ತಾಳ ಮರ ಗಂಡಗ.
ಏನು ಮಾರ್ರೆ, ಜಗಳ ಚಾಲು ಆತ್ ನೋಡು. ದಗದ ಕಮ್ಮ ಜಗಳ ಹೆಚ್ಚು ಇವ್ರದ್ದು. ಮಾಲಕನ ಮುಂದೆ ಹೇಳಿ ಬರ್ತೇನೆ ದಮ್ ಹೋಯ್.
ಇದು ಹ್ಮ್. ಇದು ಮೊನ್ನೆ ಸಂಘ ಒಂದು ಕಾಗದ ಮಾಡಿಸಿದ್ದೆ, ಇಪ್ಪತ್ತೈದು ಸಾವಿರ ರೂಪಾಯಿ ಕಮಿಷನ್ ಕೊಡ್ಬೇಕಾಗಿತ್ತು. ಆಕೆ ಹೆಣ್ಮಕ್ಳು ಏನೋ ಬರವಲ್ಲ. ಆಮ್ಯಾಗ ಇದು ಇದು ನೋಡಪ್ಪ, ಇದು ಇದು ಇನ್ನ ಕಾರ್ನ ಲಾಸ್ ಮಾಡ್ಕೊಂಡಂಗೆ ಆಯ್ತು ನೋಡ್. ನಾ ಇದು ಮೊನ್ನೆ ಸಾವಿತ್ರಿ ಮನೆ ಕಟ್ತಾನ ಅಂತ ಹೇಳಿ ರೊಕ್ಕ ತೊಗೊಂಡ್ರು. ಇವ್ ನೋಡಿ ಪಾಯ ಹೊಡೆದ್ರಾಗೆ ಪಾಯದಾಗೆ ಬಿದ್ದು ಸಾಯ್ಬೇಕು ಹೆಣ್ಮಗಳು. ರೊಕ್ಕ ಕೊಟ್ಟಿದ್ದು ಬಾಂಡ್ ಸಹಿತ ಇಲ್ಲ. ಆಕೆ ಹೆಣಕ್ಕೆ ಇಟ್ಕೊಂಡು ಸುಮ್ಮ ಕುಂಡ್ರೋದಾಗ್ಯದ. ಹದಿನೆಂಟು ಮಂದಿ ಕಾಗದ ಮಾಡ್ಸೀನಿ, ಕೋರ್ಟಿಗೆ ಹೋಗ್ಲಾರ್ದೆ ಗಂಡನ ಬಿಟ್ಬಿಟ್ಟು ಆರಾಮದಾರ. ಇಲ್ಲಿ ನಮ್ಗೆ ಕಮಿಷನ್ ಕೊಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ಇವ್ರಿಗೆ. ಒಟ್ಟು ಹೊರದೇ ಹೋಗಿಲ್ಲ ಏನು ಟರ ಟರ ಇಕ್ಕುರ್ನ ಅವಿಟ್ಟು ರೊಕ್ಕ ಅವ್ರ ಹೆಣಕ್ಕೆ ಇಟ್ಟಿವತ್ತ ಹೇಳಿ. ಇವ್ರು ಏನು ಸುದ್ದದ ಎಲ್ಲ ಕಾಗದ ಕಂಪ್ನಿನೇ ಅದಾವು. ಯಾಕೋ ನೀ ಯಾಕೆ ಬಂದಿ ಗಾಡಿ? ಹೋಗಲೇ ದನಗಳಿಗೆ ನೀರು ಕುಡ್ಸೋಗಲೇ.
ನಮಸ್ಕಾರ ಮಾಲಕ್ರ.
ನಮಸ್ಕಾರ ಬಾರ, ಏನಾಯ್ತು?
ದಿನ ಏನ್ರಿ ಹೇಳ್ ಬರ್ರಿ, ನೀವ್ರ ಹೊತ್ತು ಹೊಂಟ್ರೆ ಜಗಳ ಆಡ್ಲತ್ತಾರ, ಭಾಳ ಕಿರಿಕಿರಿ ಆಗ್ಬಿಟ್ಟತ್ರಿ ನಮ್ಗೆ, ಹೇಳ್ ಬರ್ರಿ.
ಬರ್ತೀನಿ ಅಣ್ಣ, ಬರ್ತೀನಿ ನಡಿ.
ಹಾ.
ಎಲ್ಲಿಯೂ ಸಿಕ್ಕು ಏನೋಪ್ಪ, ಸಾಕ್ ಸಾಕ್ ಮಾಡಿಟ್ಟಾರ ಇವು. ಅವ ಸಂತೋಷ್ ವಾಲಿಕಾರ ಮಾಡ್ದ ನೋಡಿ ನನಗೆ ಮೋಸ. ಏ ಭಾರಿ ಆಳ್ ಐತ್ರಿ, ಕಬ್ನ್ಯಾಗು ದುಡಿತೈತಿ, ದ್ರಾಕ್ಷಾಗು ದುಡಿತೈತಿ. ಇವ್ನು ಇದು ಕಂಟ್ಯಾಗ ಕಸ ಒಗಿಲಕ್ ಹೋದ್ರ ಒಂದ್ ತಾಸು ಹೊರಗೆ ಬರಂಗಿಲ್ಲ ಕಂಟ್ಯಾನ ಅಂತ ಆಳ ತಂದು ನನ್ನ ಕೈಯಾಗ ಸಿಗಿಸ್ಯಾನ. ಮತ್ತೆ ಜಗಳ ಮತ್ತೆ ಹತ್ತುದೇ ಅದು ಜಗಳ. ಇವ್ರದ್ದು ಯಾಕೆ ಹತ್ಲತೈತಿ ಅಂದ್ರ ಏನ್ ತೀ ದಾಡ್ಸಿ ಅದ ಅವಾರೇ ನರ್ದಾಗ್ಯಾನ ನರ್ದ. ಹಿಂಗಾಗಿ ಮತ್ತೆ ಅವಕ್ಕೆ ಒಂದಕ್ಕೊಂದು ಹೊಂದಾಣಿಕೆ ಆಗೋಲ್ಲು ಅನಿಸ್ತದ ನನಗೆ. ಏನ್ ನಾ ಹೋಗಿ ಬಗೆಹರಿಸೋದು ಎಷ್ಟು ದಿನ ಬಗೆಹರಿಸೋದು ಕೈ ಕುರ್ದು. ಇದು ಲಾಸ್ಟ್ ಇದು, ಇದ್ರ ಮ್ಯಾಲ ಗಪ್ಪ ಆದ್ರೂ ಚಲೋ, ಇಲ್ಲ ಅಂದ್ರೆ ಅವನು ಹೊಲದಂದ್ ಹೊರಗೆ ಹಾಕಿ ಬಿಡ್ತೀನಿ ಇವ್ಕ. ಅವ ಸಂತೋಷ್ ವಾಲಿಕಾರ ಅಲ್ಲೇ ನಿಂತು ಹೊಯ್ಕೊನೆ ಅವ ಮಸಳೆ ಹಾಕಿ ಕೂತ.
ನಮಸ್ಕಾರ.
ಏ ಏನಾಯ್ತು ಹೋದು ಸುದ್ದ ಆಯ್ತಲ್ಲ?
ಸುದ್ದ ಆಗೈತ್ರಿ ಖರೆ. ಆ ಮೂರ್ ಮಂದಿದ್ ಏನ್ ಹೆಣ್ಮಕ್ಳ ಕಾದ ಮಾಡಿ ನೋಡ್ರಿ, ಒಟ್ಟೆ ಒಂದು ಸುದ್ದಾಗಿಲ್ಲ ನೋಡ್ರಿ.
ಹಾ ಸುಮ್ಮನೆ ತಿಂಡಿ ಹೆಚ್ಚಾಗಿ ಕಾಗದ ಮಾಡ್ದಂಗ ಆಯ್ತು ನೋಡಕ್ರು. ಅಲ್ಲ ಕುಡಕ ಗಂಡುಗಳ ಕೈ ಸಿಕ್ಕ ಸತ್ ಹೊಕ್ಕಿದ್ವು ಆ ಕಡೆ.
ನಿಮಗ್ ನಿಮ್ಗ್ ತಿಳಿಬೇಕ್ರಿ.
ಇರ್ಲು ಚಂದಿಗೆ ಮಾಡ್ಕೊಂತಿರ್ತಾವ, ಏನ್ ಮಾಡೋದು ಏನ್ ನೀವು ಕುಲ್ಲ ಮಾಡಿಸ್ಬೇಕಂತೇಳಿ ಇರ್ಲತ್ ಮಾಡ್ಸಿನಿ. ಮತ್ ಇಪ್ಪತ್ತೈದು ಸಾವಿರ ರೂಪಾಯಿ ಭಾಳ ಇವ್ರಿಗೆ. ಮತ್ತ ಅವ್ರ ಗಂಡುಗಳ ಕೈಲಿ ಐದೈದು ಲಕ್ಷ ರೂಪಾಯಿ ಇದು ಕೊಡಂಗ್ ಮಾಡಿನ ಮತ್ತ.
ಹಾ, ಅಟ್ಟೆಲ್ಲಾ ಮಾಡಿದ್ರು ಅವ್ರಿಗೆ ಬುದ್ಧಿ ಇಲ್ಲಲ್ರಿ ಒಟ್ಟೆ.
ಮತ್ ಅವು ಹೆಸರೇ ಕಾಟ್ ಹೊಡಿಯವು.
ಹೆಸರು ಕಾಟ್ ಹೊಡಿತೀನಿ ಇದೇ ಅವ ಯಾವನೋ ಬಂದ್ ಏನೋ ಅಂದಲ್ರಿ ನಿಮಗ್.
ಇವು ಮರ ಏನಪ್ಪ ನೀ ನಿನಗೂ ಹೇಳಿದ್ರೆ ತಿಳಿಯಂಗಿಲ್ಲ. ಆ ಸಂತೋಷ್ ವಾಲಿಕರ್ ಸಂತೋಷಿನ ಮಾತು ಕೇಳಿ ಕರ್ಕೊಂಡು ಬಂದ್ಬಿಟ್ಟು ಆ ಗಂಡ ಹೆಂಡತಿ ದಿನ ಜಗಳ ಆಡ್ತಾವತ್ತಲ್ಲಿ ಹೊಲ್ದಾನ ಕೆಲಸ ಅಲ್ಲಿದ ಅಲ್ಲೇ ಬರೀ ಕುಡ್ ಜಗಳನೇ ಚಾಲು.
ಅಯ್ಯೋ, ಆ ಜಗಳ ನಿಮ್ ಮುಂದ್ ಹೇಳ್ಬೇಕತ್ ನಾ ಕೂತೀನಿ ರೀ ಇಸ್ ದಿನ. ಅವ ಗಂಡ ಹಿಂಗದ ಗೊತ್ತದಿಲ್ರಿ ನಿಮಗ?
ಹಾ ಹಾ
ಕೆಟ್ಟ ಅನಾವತ್ ಸುಳಿ ಮಗ ರೀ ಅವ.
ಹಿಂಗ್ಯಾಂಗ
ನೀವ್ ಏನೋ ಅವ್ನ ಮುಂದ್ ಅಲ್ಲೇ ಅಲ್ರಿ ಒಟ್ಟೆ.
ಅಂದ್ರ
ಅಂದ್ ಮಗ ಏನ್ ಮಾಡ್ಯಾನ್ರಿ, ಸಂಕ್ರಮಣ ಜಾತ್ರೆಗೆ ಹೋಗಿ ಒಂದ್ ಆಕಳ ತೊಗೊಂಬಂದನ್ರಿ. ಆಕಳ ಬರ ನಿಮ್ ಮುಂದ್ ಹೇಳ್ತೀನಿ, ಹೋರಿನ ಐತ್ರಿ ಅದು. ಏನ್ ಹೋರಿ ಐದಾದ್ ನೋಡ್ರಿ, ಮಗ ಬರೀ ಹೆಂಡತಿ ಕೂಡ ಜಗಳ.
ಹಿಂಗ ಯಾಕೆ ಮಾಡ್ಲತ್ತಿರ್ಬೇಕವ? ಹೋರಿನ ನೆರಳು ಇವಂಗ ಬಿತ್ತು, ಇವನ್ ನೆರಳು ಹೋರಿಗೆ ಬಿತ್ತು. ಅಲ್ಲ ಪಾಪ ಅದ್ರ ಪಾಡಿಗೆ ಅದು ಇದದ, ಮತ್ತ ಅದು ಇದ್ರ ಈ ಮಗ ಯಾಕೆ ಹೆಂಡತಿ ಕೂಡ ಜಗಳ ತೆಗಿಲತ್ತಾನ ಅದು ತಿಳಿವಲ್ತ ನನ್ಗ.
ಹುಚ್ಚದ್ರಿ ಶಾಣೆ ಅದ್ರಿ, ನೀವು ತಿಳ್ಕೊಬೇಕ್ರಿ. ಬಂಗಾರ ಅಂತ ಏನ್ ತಿದಾಳ, ನೀವ್ ತಿಳ್ಕೊಲಿಕ್ಕಂದ್ರ ಬಿಡ್ರಿ, ನಾ ತಿಳ್ಕೊತೀನತ್ತ.
ಅಂದ್ರೆ ಏನು ಒಲೆ ಇದು ನಿನ್ ಮಾತಿನ ಅರ್ಥ?
ಅಲ್ರಿ, ಬರ್ನಾ ಒಂದ್ ಎರಡ್ ವರ್ಷಕ್ಕೆ ಆಕಿ ಎರಡ್ ಹೆಣ್ಣು ಹಡ್ದಾಳ.
ಹಡ್ದಾಳು.
ಹೆಣ್ಣು ಹಡ್ಯಾನ ಮಗಗ ಫುಲ್ ಜಗಳ ಹತ್ತಿ ಬಿಟ್ಟದ್ರಿ ಮನ್ಯಾಗ.
ಹೆಣ್ಣು ಹಡ್ದಿದಕ್ಕ?
ಹಾ.
ಛೀ, ಅದ್ರ ಸಂಬಂಧ ಹತ್ತಿರ್ಲಕ್ಕಿಲ್ಲ. ನೀ ಅದು ಇದು ಮಾಡ, ಆಗ ಇದೊಂದು ತಗೋ, ಇದ್ರಾಗ ಯಾವ್ಯಾವ ಅದಾವ ನೋಡವ್ ಲಿಸ್ಟ್ ತೆಗಿ, ನಾ ಹೋಗಿ ಬರ್ತೇನೆ ಆ ಕಡೆ ಒಂದ್ ಸ್ವಲ್ಪ.
ಇದು ಸಂಘ ಲಿಸ್ಟ್ ಅಲ್ರಿ ಇದು?
ಸಂಘ ಒಂದ್ ಲಿಸ್ಟ್ ಐತ್ ನೋಡ. ಇವತ್ತು ಸಂಜೆಕ್ ಮನಿಗಿರಿ ಹೋಗ್ರಿ. ಆಕೇನ್ ಸೀದಾ ರೊಕ್ಕ ಕೊಡ್ತಾಳೋ ಏನ್ ಮತ್ತೊಬ್ಬ ಮಾಡಿ ಕೊಡೋತಾಳೋ?
ಏ ಯಾರ ಚಪ್ಪಲ್ ಹೊಡ್ಸ್ಬೇಕತ್ರಿ ಸಂಜಿಕ್ ಮನಿಗ್ ಹೋಗತ್ ಕೇಸಿಂದ?
ರೊಕ್ಕಕ್ಕೆ ಹೋಗು,
ಹಂಗ್ರಿ ಹೇಳ್ರಿ, ಸಂಜಿಕ್ ಹೋಗಂದ್ರಿ ಹೆಂಗ್ರಿ?
ರೊಕ್ಕಕ್ಕೆ ಹೋಗು. ನಮ್ಮ ಸಾಹೇಬ್ರೆ ನಮ್ಮ ಮಾಲಕ್ ರೊಕ್ಕ ಕೇಳ್ಯಾನ, ಸರಳ ಇವತ್ತು ರೊಕ್ಕ ಕೊಡ್ತೇವ ಏನ್ ನಾಳೆಗೆ ಬೇರೆ ವರ ತಂದ್ ನಿನ್ ಲಗ್ನ ಮಾಡ್ತೇವ ಅಂತ ಕೇಳ. ಆ ಲಗ್ನಕ್ಕೆ ಒಂದ್ ಇಪ್ಪತ್ತೈದು ನಾನು ಹೋಗಲ್ಯಾಕ.
ಹಂಗತ್ರಿ?
ಹಾ, ಅಟ್ಟ ಮಾಡಿಬಿಡ್ತಾನ ನಾ. ಏನ ಸುಮ್ಮನೆ ಎದಕ್ರಿ ಉಪಯೋಗ ಹಾಕಳತ್ ನಾ ಇದು ಮಾಡಿದ್ರ?
ಆಯ್ತ್ ಹೇಳ್ರಿ.
ಅಲ್ಲ ಏನ್ ಹೇಳುದಪ್ಪ, ಅವ್ರಿಗೆ ಸಾವಿರ ಸಮಂದ್ರ ಸಾಕಾಗೈತಿ ನನಗೆ. ಮೊದಲು ಈ ಮಕ್ಕಳ ಬಗ್ಗೆ ಹರಿಸ್ತಾನ.
ಈ ಮಾಲಕಿಗೆ ಒಂದ್ ಸ್ವಲ್ಪ ಬುದ್ಧಿ ಇಲ್ಲ ನೋಡ್ರಿ. ಸಂಜಿಕ್ ಹೋಗು ಲೆಕ್ಕ ಬಗೆಹರಿಸ್ತೀನಿ ಅಂದ್ರೆ ಯಾರನ್ನ ಚಪ್ಪಲ್ ಹೊಡ್ಸ್ಬೇಕತ್ತ ನೀವ? ಇರ್ಲಿ, ಅವ್ನ ಬಲ್ಲಿ ದುಡಿಯಾಕದಿನ ತೇಸಿ ನಾವ್ ಹೇಳ್ದಂಗ ಕೇಳಬೇಕಲ್ಲ ನಾ. ಇರ್ಲಿ, ಸಂಜಿಕ್ ಹೋಗಂದ್ರ ಸಂಜಿಕ್ ಹೋಗ್ತೀನಿ, ಆಕಿ ಮುಂಜಾನೆ ಕೊಡ್ತೀನಿ ಅಂದ್ರೆ ಅಲ್ಲೇ ವಸ್ತಿ ಮಾಡ್ತೀನಿ. ನನಗೇನ್ ಮಾಡೋದದ? ಏನ್ ನಾ ಹುಚ್ಚರು ಬಲ್ಲಿ ಅದೀನಿ ಮರ ಕೆಲ್ಸಕ್ಕಿಲ್ಲಿ.
ಏ ಏ ಬೈ, ಏ ಬರೋದ ಈಗ ಬಂದನ್ನ ಹಿಂಗ ಅಳ್ಕೋತ ನಿಂತ್ರ ಏನಂದಾರ? ನಾ ಏನ್ ಮಾಡಿ ನೀವ ಅಂತದ್ ನಿನಗ?
ಬರೀಲಿ ಬರೀಲಿ
ಏ ಬೈ, ಏ ಏನ್ ಬರ್ರಿ ಇಲ್ಲಿ ಬರ್ಲಿ, ಯಾರು ಎಬ್ರು ತೆಗ್ದೀನಿ ಎದಕ್ಕೆ?
ಬಂದ್ರ ಬರೀಲಿ.
ಏ ಬೈ, ಏನ ಏನಾಗೈತಿ ಹೇಳಿ ಹೇಳು ನೀ. ಸುಮ್ಮನೆ ಇಲ್ಲಿ ಬರ್ರಿ ಅಲ್ಲಿ ಬರ್ರಿ, ಒಬ್ರು ತೆಗ್ದಿನ ಅಂದ ಇಲ್ಲಿ ಏನಾಗೈತಿ? ಎದಕ್ ಅಳತ್ರಿ, ಎದಕ್ ಜಗಳ ಹೇಳತ್ರಿ ಇಬ್ರು ಗಂಡ ಹೆಂಡತಿ?
ಎಂಟು ದಿನ ಆತ್ರಿ, ನಾನು ಹಾಳ ಮಾಡ್ಬಿಟ್ನರಿ.
ಯಾ ಬದಮಾಸವ ಇಲ್ಲಿ ತುಡುಗ್ಲೆ ಬಂದ್ ನಿನ್ನ ಹಾಳು ಮಾಡ್ದವ.
ಏನ್ ಹುಚ್ಚದ್ರಿ ಮಾಲಕ್ರ, ನನ್ ಗಂಡ್ರಿ.
ಏ ಅವ್ವ, ನೀ ನನಗ್ ಹುಚ್ಚಿಡ್ಸಾತಿಲ್ಲ. ಅಲ್ಲ, ಬ್ಯಾರೆದವ್ರು ಹಾಳು ಮಾಡ್ದವ್ರ ಹಂಗ ಮಾತಾಡ್ಲತ್ತಿ. ಅವ ನಿನ್ ಗಂಡ, ನೀ ಹಾಳು ಮಾಡ್ಯಾನಂದ್ರ ನೀ ಖುಷಿ ಪಡ್ಬೇಕು. ನೀ ಇನ್ನೊಂದ್ ಹಡಿತಿ ಎತ್ತಿದ್ರ ಅರ್ಥ. ಸುಮ್ಮ ಏನ್ರಿ ಮಾತಾಡೋದನ? ಹಾಳು ಮಾಡಿದಕ್ಕೆ ಹಾಳು ಮಾಡ್ಯಾನಂತ ಕೇಳ್ಕೊತ ನಿಂತಾಳ ಇಲ್ಲಿ. ಏ ನಿನ್ನ ಮೈದು ಒಂದ್ ಅಗದಿಲ್ಲ ಒಂದ್ ಬಗಸಿಲ್ಲ, ನೀ ಅಳ್ಕೋತ ಇಲ್ಲಿ ನಿಂದ್ರು ಅವ ಮನ್ಯಾಗ ಊಟ ಮಾಡಿ ಅಲ್ಲಿ ಮಕ್ಕೋಲಿ, ಆ ದನಗಳಿಗೆ ನೀರ್ ನಾ ಕುಡಿಸ್ಲೆ?
ಅಯ್ಯೋ ಹಂಗಲ್ರಿ, ಮತ್ತೊಂದ್ ಮದ್ವಿ ಆಕಾನಂತ ಹೇಳಿ ನನ್ ಜೀವನಾನ ಹಾಳ್ ಮಾಡ್ಯಾನ್ರಿ ಅವ.
ಯಾರಿಗೆ ಪ್ರೇಸ್ ಹೇಳಕತ್ತಾಳ ನೋಡಿಕೆ, ಯಾರಿಗೆ ಹೇಳ್ತಾ ಹೇಳಿಕಿ, ಏನ್ ಹೇಳ್ತಾ ಹೇಳಿಕಿ? ಸಾವ್ಕಾರ್ಕಲ್ಲ ಹಾ ಹೇಳ ಮಾಲಕಗಲ್ಲ ಅವ್ರ ಅಪ್ಪಗೆ ಹೇಳು, ನಾ ಮತ್ತ ಮದ್ವೆ ಆಗವನ ಗಂಡ ಹಡವನೇನ, ಅದ್ರ ಸಂಬಂಧ ಸ್ವಲ್ಪ ಖಾರ ಖಾರ ರೊಟ್ಟಿ ತಿನ್ನಾಕತ್ತೀನಿ ನಾ.
ಏ ಏ ಕಿಸ್ಬಾಯಿ, ಖಾರ ರೊಟ್ಟಿ ತಿನ್ನವನ ಜೋಲ ಸೋರ್ಲತ್ತದ, ಈಗ ಜೋಲ ಸೋರ್ಲತ್ತದ ಬಂದೈತಿ. ಖಾರ ತಿಂದಿದ್ಕ ಇನ್ನು ಮತ್ತೊಂದ್ ಮದ್ವೆ ಆಗ ಅವನಿ. ಅಲ್ಲೋ ಏನಾಗ್ಯದತ್ ಮತ್ತೊಂದ್ ಮದ್ವೆ ಹಾಕಿಲ್ಲ, ಏನಾಗ್ಯದ ನೋಡ್ಲಿ, ಕಡ್ಡಿಲೆ ಪರ್ದಂಗ ಅದಾಳ.
ಹಂಗ್ ನಾಲ್ಕು ವರ್ಷ ಮದ್ವೆ ಬರೀ ಹೆಣ್ಣು ಹಡಕತ್ತಾಳ್ರಿ, ಗಂಡ ಹಡ್ಲಿಕ್ಕೆ ಹೇಳಿಕೆ ಬೊಬ್ಬಳಿಗೆ.
ಓಹೋ, ಅಂದ್ರ ಗಂಡ ಹೊಡೆಯೋದ್ರ ಸಂಬಂಧ ನೀ ಬ್ಯಾರೆ ಮದ್ವೆ ಆಗಾವ
ಹೌದ್ರಿ. ಮತ್ತ
ಏನೋ? ಬರೇ ಖಾರ ತಿಂದ್ ತಿಂದ್ ಹೆಂಗಾಗೈತಿ ನೋಡಿ ನಿನ್ನ ಆಕಾರ, ಗುಂಡ್ಯಾನ್ ಕುಂಡ್ಯಾನ್ ಜಂತಾಗಿ.
ಏನಂದ್ರಿ?
ಏ ಬಾಯಿಗೆ ಬತ್ತು ಅಂದಿನಾಳ. ಈಗೇನು ಗಂಡ ಬೇಕ, ದೀಪ ಬೇಕು, ಗಂಡ ಬೇಕು.
ದೀಪ ಬೇಕು ನನ್ನ ಮನೆಗೆ. ಹಾ
ಗಂಡಿನ ಸಂಬಂಧಿಕಿ ಜಮಾತಿಲ್ಲತ್ತೀನಿ, ಇನ್ ಮ್ಯಾಗ ಜಮಾತಿನ ಬೇಡ, ಗಂಡ ನಾ ಕೊಡ್ತೇನೆ.
ಹೌದ್ರಿ. ಹಾ
ಅಂದ್ರ ನಮ್ಮ ದೋಸ್ತಂದು ಅನಾಥಾಶ್ರಮ ಐತಿ, ಅಲ್ಲಿ ರಗಡ್ ಕೂಸುಗಳು ಬಂದಿರ್ತಾವು, ಅಲ್ಲಿ ಇಲ್ಲಿ ಸಿಕ್ಕಿದ್ದು ಬಿಟ್ಟು ಹೋಗಿರ್ತಾರಲ್ಲ, ಅಂತ ಕೂಸುಗಳು ಜೋಪಾನ ಮಾಡ್ತಾನವ.
ಹಾ ಹಾ ಹಾ
ಗಂಡು ಕೂಸುಗಳು ರಗಡದಾವ, ಒಂದ್ ತಂದು ಕೊಡ್ತೀನಿ ಅಂದೆ.
ಏ ಏನ್ ಹುಚ್ಚಿದಿರಿ ನೀವು?
ಏ ನಾ ಕೊಡ್ತೀನಿ ಅಂದ್ರೆ ಏನ?
ಹಾ ಸಂಕೊಡ್ರಿ, ಏನ್ ಹುಚ್ಚಿದಿರಿ ನೀವು? ಅಲ್ಲಿದಿರಿ ಬ್ಯಾಡ್ರಿ ನನಗ. ನನ್ನ ವಂಶಾವಳಿ ಬೇಕ್ರಿ, ನಂದ ಬೇಕು.
ಸಾವ್ಕಾರ ಅವ್ನ್ ಕೈ ಮೇಲಿಂದ ಬೇಕಂತನ್ರಿ ಅವ.
ಹೌದು ಮತ್ತ ಇಷ್ಟೆಲ್ಲ ಗೊತ್ತದ, ಮತ್ ಸಾವ್ಕಾರ ಒಂದ್ ಫಿರದ ಬೊಬ್ಬುಣಿ.
ಏ ಇರ್ಲಿ ಬಿಡು ಮರೆ, ಅಕ್ಕಿರಿ ಅನ್ನಕ್ಕೆ ಏನಂದಳ, ನಿನ್ನ ಕೈ ಮೇಲಿಂದ ಬೇಕಂದಳ, ನನ್ನ ಕೈ ಮೇಲಿಂದ ಬೇಕಂದಳ ಅನ್ನಕ್ಕೆ ಎದಕ್ಕ ಹುಡುಗಿ ಜಮಾತಿತ್ತಿಲೆ? ಅಲ್ಲ ನೋಡು, ಆಕಿನ ಆಕಾರ ನೋಡು, ಬಂದಾಗ ಹೆಂಗ್ ಇದ್ದಳು, ನೆದರ್ ಸಿಡಿತಿತ್ತು ನೆದರ. ಆ ಈಕಿನ ನೋಡಿ ನನಗ ನೆದರಾಗಿತ್ತು ಒಂದಿನ, ಹಂಗಿದ್ದಳು. ಈಗ ನೋಡ್ರಿ ಯಾಕೆ ಆಕಾರ ಹೆಂಗಾಗೈತಿ ನೋಡಕ್ಕೆ.
ಕುಂತ್ರ ಕುಂದ್ರಸ್ಕೊಡಂಗಿಲ್ರಿ, ನಿಂತ್ರ ನಿಂದ್ರಸ್ಕೊಡಂಗಿಲ್ರಿ, ಬರೇ ಟಾರ್ಚರ್ ಮಾಡ್ತಾನ್ರಿ ಅವ.
ಮತ್ ಕುತ್ರ ಕುಂದ್ರಿಸ್ ಕೊಡಲತ್ತಿ, ನಿತ್ರ ನಿಂದ್ರಿಸ್ ಕೊಡಂಗಿಲ್ಲತಿ. ಮತ್ ನೀನು ಹಡಿಬೇಕಲ್ಲ ಪಟ್ನೆ.
ಹೇಳ್ರಿ ನೀವ್ ಹೇಳ್ರಿ, ನೀವೇ ಕೇಳಲ್ಲಿ.
ಆ ಏ ಈಗೇನು ಈಗ ಮಕ್ಳಿಲ್ಲ ನಿನಗ?
ಅವ್ರಿ ಹೆಣ್ಣು ಬ್ಯಾಡು, ನನಗ್ ದೀಪ ಬೇಕು.
ಎರಡು ಹೆಣ್ಣು ಅದಾವ ಹೌದಿಲ್ಲ? ಅಲ್ಲೋ ದೇವ್ರ ಭಗವಂತ ನಿನಗ ಕೊಟ್ಟಾನ, ಎರಡು ಹೆಣ್ಣು ಕೊಟ್ಟಾನ. ಆ ಕೆಲವೊಬ್ರಿಗೆ ಗಂಡ ಅದಾವ, ಹೆಣ್ಣಿಲ್ಲ ತಳ್ತಾರ. ನೀ ಗಂಡ ಇಲ್ಲ ನೀ ಹೇಳ್ತಿ. ಇನ್ನು ಕೆಲವೊಬ್ರಿಗೆ ಮಕ್ಕಳೇ ಇಲ್ಲಲ್ಲಿ, ಅವ್ರ ಹೆಂಗ್ ಮಾಡ್ಬೇಕ? ಆ ಅವ್ರ ಎಟ್ಟು ಮರಗತಿರ್ಬೇಕಲೇ ಮನಸ್ಸಿನ್ಯಾಗ.
ನಿಂತ್ ಹೊಯ್ಕೋಬೇಕ್ರಿ ಅವ್ರ.
ಆದ್ರೂ ನೋಡಿಲಿ ಗಂಡ ಹೆಂಡತಿ ಎಷ್ಟ್ ಚಂದ ನಕ್ಕೋತ್ ಸಂಸಾರ ಮಾಡ್ತಾರ ಅವ್ರು. ದೇವ್ರ ನಿಮ್ಗೆ ಕೊಟ್ಟಾನ, ಕಣ್ಣು ತೆರ್ದಾನ, ಅವೇ ಎರಡು ಹೆಣ್ಣಲ್ಲ ಗಂಡ ತಿಳ್ಕೊಂಡು ಜೀವನ ಮಾಡ್ಲಿ. ಅದನ್ನ ಬಿಡ್ತಿ ಆ ಆಕಳ ತರನ ಹೋರಿ ಈತತ್ತ, ಹೋರಿ ನೋಡೋಣ ಈಗ ನಾ ಇದು ಹೋರಿ ಇದ ನನ್ನ ಹೆಂಡತಿ ಗಂಡ ಹಡಿವಾಳತಿ. ಆಯ್ತಾರ ಬಾಜಾರ್ ದಿನ ಆಡ ತಂದೆ ಅತ್ತ, ಅದು ಎರಡು ಹೋತಾ ಇದ್ದದ, ಅದನ್ನ ನೋಡಿ ಹೊಟ್ಟೆ ಕಿಚ್ಚು ಬಟ್ಟಿ.
ಅಲ್ಲಿ ಹೊಕ್ಕನ್ರಿ ಬಂದ್ ನನ್ ಜೀವನ ತಿಂತಾನ, ಅಲ್ಲಿ ಹೊಕ್ಕನು ಬಂದ್ ನನ್ ಜೀವನ ತಿಂತಾನ.
ಆ ಹ್ಯಾಂಗೋ ಏ ಪ್ರಾಣಿಗೆ ಹೆಣ್ಮಕ್ಳಿಗೆ ಹೋಲಿಸ್ಬೇಡ ಒಲೆ ಹಂಗ.
ಸಂಕೊಂಡ್ರ ಸಾಕು.
ಅದು ಆಡ ಐದ್ ತಿಂಗಳಿಗೆ ಒಂದ್ ಸೂಲಿ ಈತದ, ಈಕಿನ ಆಡ ಐದೈದು ತಿಂಗಳಿಗೆ ಒಮ್ಮೆ ಹಡಿಲಾಕ
ಹಂಗಲ್ರಿ ಮಲಕ್ರ, ನಾ ಬಾಜಾರ್ದಾಗ ಆಕಳ ತರ್ಬೇಕಾದ್ರ ಆಕಳ ಕಿವ ಹೇಳಿ ತಂದಿನ್ರಿ ನಾ, ನೀ ಹೋರಿನೇ ಈಬೇಕಂತೇಳಿ.
ಏನ
ಅದು ಮಾತಿನ ಪ್ರಕಾರ ಹೋರಿನೇ ಇದ್ರಿ. ಆಡಾರಿ ಆಯ್ತಾರ ಸಂತೆ ತಂದಿನ್ರಿ, ಅದಕ್ಕೂ ಕಿವ್ಯಾಗ ಹೇಳಿನ್ರಿ ನೀ ಹೋತ ಮಾರಿನೇ ಈಬೇಕಂತೇಳಿ. ಅದನ್ನು ಹೋತ ಮಾರಿನೇ ಐತ್ರಿ. ಈಕಿಗೆ ಏನಾಗ್ಯದ್ರಿ?
ಅಲ್ರಿ ಸಾವ್ಕಾರ, ಇವ ನನ್ ಕಿವ್ಯಾಗ ಹೇಳ್ಯಾನ ನನ್ ಕೇಳ್ರಿ.
ಏನ್ ಹುಚ್ಚದಿರಿ ನೀವು? ಆ ಹೆಣ್ಣ ಗಂಡ ಅದೇನ್ ಕಿವ್ಯಾಗ ಹೇಳಿ ಹೇಳಿ ಹಡಿಯೋದೈತೆ? ಕೊಟ್ಟಾನ ಅಟ್ರ ಮ್ಯಾಲ ಖುಷಿ ಪಡ್ಬೇಕಲ್ಲ ನೀವು. ಅದೇನ್ ನಮ್ಮ ಕೈಯಾಗೈತೆ? ಎಲ್ಲಾ ದೇವ್ರ ಕೈಯಾಗಪ್ಪ.
ಕೊಡ್ರಿ ನೀವು. ದೇವ್ರ ಮ್ಯಾಗ ನಮ್ಗೆ ನಂಬಿಕೆ ಇಲ್ಲ, ರೊಕ್ಕ ಖರ್ಚು ಮಾಡಿ ಲಗ್ನ ಆದವ್ರು ನಾವು. ದೇವ್ರಿಗೆ ಯಾಕೆ ನಡಬರ್ಕ್ ತರ್ತೀರಿ ನೀವು? ಮಂದಿ ಏನ್ ತಿಳ್ಕೊತಾರ್ರಿ? ತಪ್ಪು ತಿಳ್ಕೊತಾರ್ರಿ.
ಮಂದಿ ಯಾಕೆ ತಪ್ಪು ತಿಳ್ಕೊತಾರಲೇ? ಎಟ್ಟ ನೀ ಹಿಂಗ ಆಡ್ತಾರ ಆಡ್ತಾರ ಮಾಡಿ ಆ ಹುಡುಗಿ ಮಾರಿ ನೋಡ್ಲಿ, ಯಾನ ಮನೆ ಆಗೈತಿ.
ಸಾಕೊಂಡ್ರ
ಏ ಬೈ, ಏ ನೀ ಹೋಗ, ಊಟ ಮಾಡಿ ಹೋಗ. ನಾ ಆಕಿ ಕಿವ್ಯಾಗ ಹೇಳ್ತೀನಿ ಹೋಗ್ನಿ, ಬುದ್ಧಿ ಮಾತು ಹೇಳ್ತೀನಿ ಹೋಗು ಒಲೆ.
ಏನ್ರಿ ಬಾ
ಬರ್ತಾ ನಡೆ.
ಏ ಬರ್ತಾ ಬರ್ತಾಳ ನಡಿ.
ನೋಡ್ರಿ, ಹಿಂಗೆ ಮಾಡ್ತಾ ನೋಡು. ಹ್ಞೂ ನವ್ನಿಗೆ ಹಿಂಗ ಹೊಡ್ ಮಂಗಾಯಿ ಬಾಯಾಗ
ಏ ಹಿಂಡಿ ತೆಗೆದ್ರ ನೋಟಾಕ ರಗತ್ತಿಲ್ಲ ಮೈಯಾಗ, ಯಾನ ಮನಿ ಚಟ್ಟಿತಿ.
ನೋಡ್ರಿ, ಗಂಡ ಮಾಡ್ರ ನಾಯಿ ಮಾಡ ಒಂದು ಗೊತ್ತಾಗಲ್ಲ.
ಏ ಅಂಜಿಸ್ಬೇಡ ಒಲೆ, ನಡಿ.
ಹಾಕೊಂಡ್ರ
ಎದಿ ಹೊಡ್ಕೊಂಡಿತ್ತು ಹುಡುಗಿ, ಹೋಗ ಹೋಗ ಒಲೆ, ನಾ ಹೇಳ್ತೀನಿ ಹೋಗ.
ಬಾ.
ಅಂದ್ರ ಈಗ ನಿನ್ನ ಗಂಡ ಬ್ಯಾರೆ ಮದ್ವೆ ಆಗಾವ, ಗಂಡ ಹಡಿಯೋ ಸಂಬಂಧ.
ಹ್ಞೂನ್ರಿ, ಗಂಡ ಹಡ ಸಂಬಂಧ ಬ್ಯಾರೆ ಮದ್ವೆ ಆಗವ್ರಿ ಈಗ ಅವ.
ಮತ್ತ ಇದಕ್ ನೀ ಏನತಿ?
ನಾ ಬ್ಯಾಡ ಅಂದ ನೋಡ್ರಿ.
ಆಲಿ ಬಿಡುವಲ್ಲ, ನಿನ್ ಕಿರಿಕಿರಿ ತಪ್ತದ.
ಅಯ್ಯೋ ನೀವು ಹಂಗ ಅಂತೀರಲ್ಲ, ಮುಂದ್ ನನ್ ಗತಿ ಏನ್ರಿ?
ನಾ ಅದನ್ಲ ಅಲ್ಲ, ಈಗ ಬಂದು ನಾನು ಹೊಲಕ್ಕೆ ಬಂದು ಎರಡು ವರ್ಷ ಆಯ್ತಿಲ್ಲ, ನಿಮ್ ಎರಡು ವರ್ಷ ನಿಮ್ಗೆ ಆಸರಾಗಿ ಆಗಿನಿ ಅದೇನಿಲ್ಲ.
ಎದಕ್ರಿ? ಆಗಿರ್ ಬಿಡ್ರಿ.
ಹಾ ಮತ್ತೆ ಈಗ ಮೂರನೇ ವರ್ಷ ಕೈ ಬಿಡ್ತಾನನ್ನ ಅವ. ಎರಡನೇ ಮದ್ವೆ ಆಲಿ, ಅವನ ತಿಂಡಿನೇ ಭಾಳ ಅದ.
ಅವ್ ಗಂಡ ಮಗ ರೀ.
ನಾ ಅದನ್ಲ
ಹಾ ಎದಕ್ರಿ?
ಹಾ ನಾ ಹೇಳಿಲ್ಲ, ನಮ್ಮ ದೋಸ್ತಂದ ಅನಾಥಾಶ್ರಮ ಅದ, ಅಲ್ಲಿ ಒಂದು ತಂದು ಕೊಡ್ತೀನಿ. ನಿನಗೂ ಗಂಡಸ ಮಗ ಬೇಕೇ ಅನ್ನೋ ಹಠ ಇತ್ತಂದ್ರ ಜೋಪಾನ ಮಾಡ.
ನನಗೇನ್ ಬೇಕಂತಿಲ್ರಿ, ಅದ್ರ ಸಂಬಂಧ ರೀ.
ಈಗ ಬೇಕತ್ ನಿನಗೇನು ಹಾ ಇಲ್ಲಲ್ಲ, ಅವ ಹಠ ತೊಟ್ಟಾನಿಲ್ಲೋ
ನನಗೇನ್ ಇಲ್ರಿ. ಹ್ಞೂನ್ರಿ, ಅವ್ನ್ ಬ್ಯಾರೆ ಮದ್ವೆ ಆಗಿಗೇನಂತಂದ ನಾನ ಒಂದ್ ಹೆತ್ತು ಕೊಡ್ಬೇಕನ್ನತೇನ್ರಿ.
ಮಾಡ್ಕೊಲೆ ಅವ, ಅವ ಮಾಡ್ಕೊಲೆ. ಅವ ಮಾಡ್ಕೊಂಡ್ರು ನಾನು ನಿನ್ನ ಕೈ ಬಿಡುದಿಲ್ಲ. ನಿನಗೆ ಏನು ಏನು ಕಮ್ಮ ತುಟಿ ಏನು ಬೇಕಾದ ನನಗೆ ಕೇಳಿ, ನಿನ್ನ ಗಂಡನ ಕೇಳಬೇಡ. ನಾ ಎಲ್ಲ ನಿನ್ ಕೊಟ್ಟು ನಡೆಸ್ತೀನಿ.
ನೀವ್ ಅಷ್ಟು ಧೈರ್ಯ ಕೊಟ್ರ ಆತೋಡ್ರಿ ನಂಗ.
ಸೋಮ್ಯರ್ನಿ ಸೋಮ್ಯರು, ಆ ಮಗ ಯಾವಾಗ ಬರ್ತಾನ ಬರ್ಲಿ ಅವ, ಯಾವಾಗ ಆತಾನ ಅಲ್ಲಿ ಕರ್ಕೊಂಡ್ ಬರ್ಲಿ ಅವ.
ಬರ್ಲ್ರಿ ಅವ.
ಇಲ್ಲಿ ತಂದ ತಿಳ್ಕೊನಿ, ಆ ಮಗನಿಗೆ ಈ ಮನ್ಯಾಗ ಇಡುದಿಲ್ಲ ನಾ. ಬೇಡ, ನಾ ಇದೇ ಮನ್ಯಾಗ ಇರ್ತೀನಿ ಅಂದಂದ್ರ ನನ್ನ ಆಫೀಸ್ ಬಾಜು ರೂಮ್ ಐತಿಲ್ಲ, ನೀ ಅಲ್ಲಿ ಬಂದು ಮಕ್ಕ.
ಐತಲ್ರಿ.
ಕಾಟ ಒಂದೇ ಐತಿ, ಫಸ್ಟ್ ಕ್ಲಾಸ್ ಗಾದಿ ಹಾಕಿನಿ, ಮನ್ಗಂಡ ದಿಪ್ಪ ಐತಿ. ನೀ ಮ್ಯಾಲ ಮಕ್ಕ, ನಾನಾ ತೆಳಗ್ ಮಕ್ಕೋತೇನಿ.
ಏ ನಾ ಮ್ಯಾಲ್ ಮಕ್ಕೊಂಗಿಲ್ರಿ, ನಂಗ್ ನಿದ್ದೆ ಹತ್ತಂಗಿಲ್ಲ.
ಬೇಡ, ನೀ ತೆಳಗ್ ಮಕ್ಕೋ, ನಾ ಮ್ಯಾಲ ಮಕ್ಕೋತೀನಿ.
ಆಯ್ತಳ್ರಿ.
ಕಾಟ ಒಂದೇ ಅದ, ಅದ್ರ ಸಂಬಂಧ ಸಿಂಗಲ್ ಕಾಟ ಐತಿ ಅದು. ಇಲ್ಲಿಕಂದ್ರೆ ನೀನೇ ಆ ಕಾಟದ ಮೇಲೆ ಮಕ್ಕೋರವ, ನಾನು ನನ್ನ ಆಫೀಸ್ನ್ಯಾಗ ಹೋಗಿ ಮಕ್ಕೋತೇನಿ. ಯಾಕೆ ಸುಮ್ಮನೆ ಒಂದು ಥೊಡೆ ದಿನ ಅಟ್ಟ. ಆ ಮಗ ಏನ್ ಆಕಿನ ಕೂಡ ಚೆನ್ನಾಗಿ ಸಂಸಾರ ಮಾಡ್ತಾನಂತೆ, ಮಾಡಂಗಿಲ್ಲ.
ಮಾಡದಿಲ್ರಿ ಅವ.
ನಿನ್ನ ಮ್ಯಾಗ ರಗಡ ಜೀವದನ ಮಗ ಅವ ಕರೆ. ಆದ್ರೂ ಆ ಗಂಡಿನ ಸಂಬಂಧ ತಲೆ ಕೆಟ್ಟದನು. ನೀ ಏನ್ ಅವ ಗಂಡಿನ ಸಂಬಂಧ ತಲೆ ಕೆಟ್ಟ ಕೆಡಿಸ್ಕೊಂಡನ ಅಂತೇಳಿ ಹೆಣ್ಣು ಮಕ್ಕಳನ್ನ ದಾದ ಮಾಡ್ಲಾರ್ದೆ ಬಿಟ್ಟಿ.
ಏ ಇಲ್ರಿಪ್ಪ, ನನ್ ಮಕ್ಕಳು.
ಯಾವಾದ್ರೂ ಮಕ್ಕಳ ಅವೇ ಗಂಡಸ್ ಮಕ್ಕಳ ತಿಳಿದು ಜೋಪಾನ ಮಾಡಿ. ಆ ಹುಡುಗರ ಕೈಲಿ ಬಾಯಾಗ ಬೂಟ್ ಇಡಿಸ್ತಾನ ಮೊಮ್ಮಗನಿಗೆ.
ಆಯ್ತಳ್ರಿ ಆಯ್ತಳ್ರಿ.
ತಲೆ ಕೆಡಿಸ್ಕೋಬೇಡ. ಇವತ್ತು ಸಂಜೆಕ್ ಬಾನಿ, ಅದು ರೂಮ ಎಲ್ಲ ಸ್ವಚ್ಛನೇ ಐತಿ.
ಮತ್ತ ಅವ ಇನ್ನ ತಗೊಂಬಂದ್ಮೇಲ್ ಬರ್ತೇನ್ರಿ.
ಅಡ್ವಾನ್ಸ್ ನಿನಗೆ ರೂಢಿ ಬೀಳ್ಬೇಕಲ್ಲ ಅಲ್ಲಿ ಮಕ್ಕೊಳ್ಳೋದು.
ಅವ ಬಿಡ್ಬೇಕಲ್ರಿ.
ಯಾಕೆ ನೀ ಹೇಳ್ಬಿಡುಲ, ನೀ ಯಾವಾಗ ಬೇರೆ ಮದುವೆ ಹಾಕಿನ ಅಂದಿಲ್ಲ, ಇವತ್ತಿನ ಹಿಡ್ದ ನಾ ಇಲ್ಲಿ ಮಕ್ಕೊಳಂಗಿಲ್ಲ ತೇಳು, ನಾ ಮಾಲಕರು ಕೂಡ ಮಕ್ಕೋತೀನಿ ಅಂತೇಳು, ಇದು ಮಾಲಕರ ಮಾಲಕರ ರೂಮ್ನ್ಯಾಗ ಮಕ್ಕೋತೀನಿ ಅಂತೇಳು.
ಆಯ್ತಳ್ರಿ. ಹಾ
ತಲೆ ಕೆಡ್ಸ್ಕೋಬೇಡ, ನೀನು ಗಟ್ಟಿಯಾಗಿ ನಿತ್ರನೇ ಆ ಮಗ ಹಾದಿಗೆ ಬರ್ತಾನ. ಒಂದ್ ನಾಲ್ಕು ದಿನ ನೀ ನನ್ನ ರೂಮ್ನ್ಯಾಗ ಬಾ, ನನ್ನ ರೂಮಿಗೆ ಬಂದು ಮಕ್ಕೋನಿ. ಆ ಮಗ ಎರಡನೇ ಮದುವೆ ಸುದ್ದಿನೇ ತೆಗಿಯಂಗಿಲ್ಲ, ನಿನ್ನ ಕಾಲು ಬಿದ್ದು ಕರ್ಕೊಂಡು ಬರ್ತಾನವ. ಅವನಿಗೆ ಬುದ್ಧಿ ಕಲಿಸ್ಬೇಕಾಯ್ತಪ್ಪ ಅಂದ್ರೆ ನೀ ನನ್ನ ರೂಮಿಗೆ ಬರ್ಬೇಕು. ಹಾ ಇವತ್ತು ರಾತ್ರಿ ಬಾನಿ, ನೀ ಬರು.
ಆಯ್ತಳ್ರಿ, ಇವತ್ ರಾತ್ರಿನ ಬರ್ತೇನ್ ನೋಡ್ರಿ. ಈಗ ಬರ್ಲರಿ?
ಈಗ ಬೇಡ, ಈಗ ಬೇಡ, ನಂದು ಕೆಲಸ ಐತಿ, ಹೊತ್ತು ಮನೆಗೆ ಬಾ.
ಇಲ್ಲಿ ಅಡಿಗೆನೂ ಮಾಡಬೇಡ, ಆ ಮಗನಿಗೆ ಕೂಳ್ ಮಾಡಬೇಡ ನೀ.
ಮತ್ ನನ್ ಗತಿರಿ?
ನಾ ಕರ್ಕೊಂಡು ಹೋಗ್ತೀನಿ ನಿನಗೆ ಬೇರೆ ಖಾನಾವಳಿಗೆ ಹೋಗ್ಯಾನ ಹುಡುಗರನ್ನ ಕರ್ಕೊಂಡು ಫಸ್ಟ್ ಕ್ಲಾಸ್ ಊಟ ಮಾಡ್ಸೋನ್.
ನನ್ ಮಕ್ಳು? ಆಯ್ತಾಡ್ರಿ. ಉಪಾಸ್ ಬೀಳ ಮಗ.
ಹುಡುಗರು ಅಚ್ಚ ಕಡೆ ಮಕ್ಕೋಲಿ, ನಾವ್ ಈಚೆ ಕಡೆ ಮಕ್ಕಳೋನ್.
ಅಟ್ಟ ಮಾಡನ್ರಿ, ನೀವ್ ಹೆಂಗ್ ಹೇಳ್ತಿರ್ಲ ಹಂಗ ಮಾಡಣ ಅಂದ್ರ ಈ ಮಗಗ್ ಬುದ್ಧಿ ಬರ್ತೈತಿ. ಇವ ಸುದ್ದ ಆಗೋ ಮಟ್ಟ ನೀವು ನನ್ ಕೈ ಬಿಡ್ಬೇಡ್ರಿ, ನಾ ನಿಮ್ ಕೈ ಬಿಡುದಿಲ್ಲ.
ಹೊಟ್ಟೆ ಬಿಡಂಗಿಲ್ಲ, ನೀ ತಲೆನೇ ಕೆಡಿಸ್ಕೋಬೇಡ. ಅವ ಬಿಟ್ಟು ಹೋದ್ರು ಹೋಗಲ್ಯಾಕ ನಾ ಅದನ್ನ ನಿನ್ನ ಮಕ್ಕಳಿಗೆ ನಿನಗ ಚೆನ್ನಾಗಿ ನೋಡ್ಕೋತೀನಿ, ಇಡ್ತೀನಿ.
ಹಾ
ನೀವು ತಗದ ಮಾಡಿದ್ರ ಬತ್ತು, ಮಾಡ್ಲಿಕ್ಕೂ ಬತ್ತು, ನಿಮ್ಗೆ ಏನ್ ಬೇಕು ಎಲ್ಲ ಕೊಟ್ಟು ನಡೆಸ್ತೀನಿ ನಾ. ಆ ಮಗನಿಗೆ ಬುದ್ಧಿ ಬರುತ್ತಾನ ಅಟ್ಟ.
ಆಯ್ತಾಡ್ರಿ, ನೀವ್ ಇಷ್ಟು ಧೈರ್ಯ ಹೇಳಿದ್ರ.
ನೀ ಧೈರ್ಯ ಬಿಡಬೇಡ. ನೀ ಧೈರ್ಯ ಕಳ್ಕೊಂಡು ಆ ಮಗ ಮತ್ತೆ ಯಾವಕಿಂದ್ರ ತಂದು ಇಲ್ಲಿ ಇಟ್ಕೊಳ್ಳವನೇ ಅವ.
ಧೈರ್ಯ ಕಳ್ಕೊಂಡ್ ಕಳ್ಕೊಂಡ ಹಿಂಗ ಆಗ್ ಕುಂತೇನ್ರಿ ನಾ.
ಇನ್ನು ಕಳ್ಕೊಬೇಡ, ನಾ ಧೈರ್ಯ ಕೊಡ್ಲಾತೀನಿಲ್ಲ ನಿನಗೆ?
ಆಯ್ತಾಡ್ರಿ, ಇನ್ ಯಾಕ್ ನಾ ಕಳ್ಕೊಲ್ರಿ?
ನಾ ಧೈರ್ಯ ಕೊಟ್ಟಿನಿಲ್ಲ, ಈಗ ನಾ ಧೈರ್ಯ ಕೊಟ್ಟಿನಿಲ್ಲ, ಹಿಡ್ಕೊಂಡ್ ನಿಂದ್ರ ಅದನ್ನ ಅಟ್ಟೆ ಅಟ್ಟೆ ತೆರೆ ಕೈ ಬಿಟ್ಟೆ ಅಂದ್ರೆ ಅವನು ಅವನ ಕೈಯಾಗ ಸಿಕ್ಕ ನೀ ಸಾಯ್ತಿ.
ಕೊಟ್ರಿಲ್ಲ, ಕೈ ಬಿಟ್ನಂದ್ರಿ? ಆಯ್ತಾಡ್ರಿ,
ಧೈರ್ಯ ಇರ್ಬೇಕು ಗಚ್ ಹಿಂಗ. ಗಚ್ ಅಂದ್ರೆ ಹಿಂಗ ಧೈರ್ಯ ಅಂದ್ರೆ ಕುಲ್ಲ ಇರ್ತದ, ಒಂದ್ ಬಗೆ ತಂದು ಕೊಟ್ಟ ಹೋಲೆ ಒಟ್ಟ ಬಿರುಸು ಅಂದ್ರ ಅವ ಬಂದಪ್ಪ ಅಂದ್ರೆ ಎದಿ ಉಬ್ಬಿಸಿ ನಿಂದ್ರ ನೀ.
ಆಯ್ತಾಡ್ರಿ.
ಹಾ, ಆ ಮಗನಿಗೆ ಅಂದಾಗ ಬೆ- ಬುದ್ಧಿ ಭೇಟಿ ಆಕತಿ. ಈಗ ಊಟ ಮಾಡಿ ಇಲ್ಲಿ ಇನ್ನ ಇಲ್ಲ?
ಏನ ಇಲ್ರಿ.
ಬಾ ಆ ಕಡೆ ಬಾ. ಆ, ಸುದೀಪ್ಗೆ ಫೋನ್ ಮಾಡಿ ಅಟೋ ಹೇಳ್ತೀನಿ, ಕರ್ಕೊಂಡೋಗಿ ನಿಮ್ಮ ಹುಡುಗರಿಗೆ ನಿನಗೆ ತಿನ್ನಿಸ್ಕೊಂಡ್ ಬರ್ತಾನ.
ತಡ್ರಿ, ನೀವ್ ಹೋರ ಅವ್ನ್ ಮಲಗಿಸ್ ಬರ್ತೇನೆ.
ಏ ಏನಾರೇ ಹುಚ್ಚದೆ ವನಿ ಅಲ್ಲ, ಮತ್ತೆ ಈಗ ಎರಡನೇ ಮದುವೆ ಆಗೋ ಸಂಬಂಧ ಗಂಡ ಹಡಿ ಸಂಬಂಧ ಹಗಲ ರಾತ್ರಿ ನಿದ್ದೆ ಮಾಡುವಲ್ಲ ಅಂತ ಹೇಳ್ತಿ. ಈಗ ಅವ್ನ ಮನಗಸಲಾಕ ಹೊಂಟೆ ನೀನು ಹೊಳ್ಳಿ ಹೋಗಿ ಅವನ ಕಾಲ್ ಸಂದಿಗೆ ಬೀಳ್ತೀನಿತಿಲ್ಲ, ನಿನಗೂ ನಾಚಿಕೆನೇ ಇಲ್ಲ. ಬಾ ಆರಾಮ್ ಗಾದಿ ಮೇಲೆ ಮಕ್ಕೊಳಕತ್ತಿ ಅಂತ ಹೇಳ್ತೀನಿ.
ಆಯ್ತಾಡ್ರಿ,
ಆ ಮಗ ಕುಂದ್ರಲೇವ ಹಂಗ ತುಂಬ.
ಚಿಲ್ಕಾರ ಹಾಕೊಂಡ್ ಬರ್ತಾನ ನೋಡ್ರಿ, ಒಳಗ್ ಹಾಕಿ ಅವ್ನ್.
ಹಾ, ಅಟ್ ಮಾಡ, ಕೀಲಿ ಬಿಡಿ ಒಳಗ್ ಒಳಗ್ ಹೊಯ್ಕೊಲಿ ಮಗ ಅವ.
ಆಯ್ತಾಡ್ರಿ, ಮುಳ್ಳ ಬಡದ್ ಬಿಡ್ತಾನಲ್ರಿ, ಕೀಲಿ ಬಡದ್ ಮುಳ್ಳು ಬಡದ್ ಬಿಡ್ತಾನೆ. ಯವ್ವಾ, ಮಾಲಕ್ ಇಷ್ಟು ಧೈರ್ಯ ಕೊಟ್ಟಾನಂದ್ರ ಇನ್ ನಾನು ಗಂಡ್ ಹಡ್ಯಾಕನ ಕುಂದ್ರಲಿ ಇಲ್ಲ ಹೊಯ್ಕೋತ.
ಹಾ ಮುಗಿತಿಲ್ಲ.
ಮುಗ್ದಿದ್ಕ ಇಲ್ಲಿ ನಿಂತಾನಿ.
ಏನಂದಿ? ಮಾಲಕ ಧೈರ್ಯ ಕೊಟ್ಟನಂತೇಳಿ ಗಂಡ ಹಿಡಿತೀನಂದಿ.
ಹೌದು,
ನೀ ಧೈರ್ಯ ಕೊಟ್ಟಿದ್ರ ನಾ ಯಾಕೆ ಖಾರ ರೊಟ್ಟಿ ತಿಂತಿದ್ದ? ನಡಿ ನಡಿ ಗಂಡ ಹಿಡ್ಯಾಕ.
ಎದಕ್ಕ? ಏ ನನಗ ಆಗೋದಿಲ್ಲ. ನೀ ಮತ್ತೊಬ್ಬಕಿನ್ ತಗೊಂಡ್ ಬಂದ ಗಂಡ ಹಿಡಿತಾನ ಅಂದಿಲ್ಲ, ನೀ ಮತ್ತೊಬ್ಬಕಿನ್ ತಗೊಂಡ್ ಬಂದ ಹಡಿನಿ.
ಇಲ್ಲ ಇಲ್ಲ ಬಂಗಾರಿ ಬಂಗಾರಿ, ನಾ ಸುಮ್ಮನೆ ಬಂಗಾರಿ, ನಾ ಸುಮ್ಮನೆ.
ಸುಮ್ನಂದೆ.
ಹಾ ಯಾಕ ನೀ ಆಪರೇಷನ್ ಮಾಡ್ಕೊತಂದಲ್ಲ, ಅದಕ್ಕೆ ನಾ ಸುಮ್ಮ ನಾಟಕ ಮಾಡಿದೆ.
ಅಯ್ಯ ನಿನ್ನ ಹುಚ್ಕೊಡಿ, ಮೊದ್ಲಾರ ಹೇಳ್ಬೇಕಿಲ್ಲ. ನಿನ್ನ ಸಂಬಂಧ ನಾ ಬಾಂಡೆ ಕುಕ್ಕುರ್ಸ್ ಕುಕ್ಕುರ್ಸಿ ಏಳೆಂಟು ಬೋಗಣಿ ತೂತ್ ಕೆಡ್ಬಿಟ್ಟೇನಿ.
ತೂತ್ ಬಿದ್ದಾವು, ತೂತ್ ಬಿದ್ದಲ್ಲಿ ಬಟ್ ಹಿಡ್ತೀನಿ ಬಾ, ಮತ್ ನಾಳೆಗೆ ಹೊಸ ಹೋಗೋಣ ತರ ಬಾ.
ಹಾ ನಡಿ.
ನಡಿ. ನಂದ ಹೆಣ್ತಿ ಇದು.